ಇವತ್ತು ನಾವು ಈ ವಿಡಿಯೋದಲ್ಲಿ HRMSನಲ್ಲಿ ಡ್ರಾಫ್ಟ್ ಪೇಬಿಲ್ ಜೆನರೇಟ್ ಮಾಡುವ ವಿಧಾನವನ್ನು ನೋಡ್ತಿದ್ದೇವೆ. ನೋಡಿ, ನಾನು ಗೂಗಲ್ನಲ್ಲಿ HRMS login ಅನ್ನು ಕ್ಲಿಕ್ ಮಾಡಿ ಸರ್ಚ್ ಮಾಡುತ್ತಿದ್ದೇನೆ. HRMS ಲಾಗಿನ್ಗೆ ಬಂದಿದ್ದೇನೆ. ಇಲ್ಲಿ ಯೂಸರ್ ID ಪಾಸ್ವರ್ಡನ್ನು ಎಂಟರ್ ಮಾಡಿ. ಯೂಸರ್ ID ಬರೆದಿದ್ದೇನೆ, ಪಾಸ್ವರ್ಡ್ ಎಂಟರ್ ಮಾಡ್ತಿದ್ದೇನೆ. ಕ್ಯಾಪ್ಚಾವನ್ನು ಎಂಟರ್ ಮಾಡಿ. ತದನಂತರ ನೀವು ಮುಖ್ಯ ಪರದೆ ಮೇಲೆ ಲಾಗಿನ್ ಆಗುತ್ತೀರಿ. ಸ್ನೇಹಿತರೆ, ಇದು ನೀವು ನೋಡ್ತಿರುವುದೊಂದು ಮುಖ್ಯ ಪರದೆ. ನಾನು ಈಗ ಪೇ ರೋಲ್ ಎಂಬ ಪಾತ್ರನ ಕ್ಲಿಕ್ ಮಾಡ್ತಿದ್ದೇನೆ. ನೋಡಿ, ಪೇ ರೋಲ್ ಅನ್ನು ಸೆಲೆಕ್ಟ್ ಮಾಡ್ತಿದ್ದೇನೆ. ಪೇ ರೋಲನ್ನು ಸೆಲೆಕ್ಟ್ ಮಾಡಿ ಇದರಲ್ಲಿ ಜನರೇಟ್ ಡ್ರಾಫ್ಟ್ ಪೇ ಬಿಲ್ ಅಂತ ನೋಡಿ, ನಾನು ಜನರೇಟ್ ಡ್ರಾಫ್ಟ್ ಪೇ ಬಿಲ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡ್ತಿದ್ದೇನೆ. ಪೇ ಬಿಲ್ಲನ್ನು ಜನರೇಟ್ ಮಾಡುವ ಸಂಪೂರ್ಣ ವಿಧಾನವನ್ನು ನೋಡಲು ಈ ವಿಡಿಯೋ ತಪ್ಪದೆ ಎಲ್ಲೂ ಸ್ಕಿಪ್ ಮಾಡದಂತೆ ನೋಡಿ. ನೋಡಿ, ಇಲ್ಲಿ ಮಂತ್ ನವೆಂಬರ್ ಇದೆ, ಇಲ್ಲಿ ಇಯರ್ ಇದೆ, ತದನಂತರ ಹೆಡ್ ಆಫ್ ಅಕೌಂಟ್ ಇದೆ, ಇಲ್ಲಿ EST 1 2 ಇದೆ. ಇದರಲ್ಲಿ ಬರುವಂತಹ ಎಂಪ್ಲಾಯೀಸ್ ನೇಮನ್ನು ಸೆಲೆಕ್ಟ್ ಮಾಡಿ ಪೇರೋಲ್ಗೆ ನಾನು ಜನರೇಟ್ ಮಾಡ್ತಿದ್ದೇನೆ. ತದನಂತರ EST 2. ಇದೇ ರೀತಿಯಲ್ಲಿ ನಿಮ್ಮ EST 1 ಮತ್ತು 2 ಅಲ್ಲಿ ಎಷ್ಟು ಎಂಪ್ಲಾಯೀಸ್ ಇದ್ದಾರೋ ಅಷ್ಟು ಎಂಪ್ಲಾಯೀಸನ್ನು ನೀವು ಜನರೇಟ್ ಮಾಡಬಹುದು. ಜನರೇಟ್ ಮಾಡಿದ ನಂತರ ಎಂಪ್ಲಾಯೀಸ್ನ ಚೆಕ್ ಪೇಬಿಲ್ ಜನರೇಟ್ ಸ್ಟೇಟಸ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ ಎಂಪ್ಲಾಯೀಸ್ ಸ್ಯಾಲ್ರಿ ಬಿಲ್ ಜನರೇಷನ್ ಆಗಿರುವ ಸ್ಟೇಟಸನ್ನು ನೀವು ಈ ಪರದೆಯಲ್ಲಿ ಚೆಕ್ ಮಾಡಬಹುದು. ಈ ರೀತಿಯಲ್ಲಿ ಡ್ರಾಫ್ಟ್ ಪೇ ಬಿಲ್ಲನ್ನು ಚೆಕ್ ಮಾಡುವ ವಿಧಾನವನ್ನು ತಿಳಿದುಕೊಂಡಿದ್ದೇವೆ. Thank you for watching.